ಅಮ್ಮ, ಅಮ್ಮ.
ಏನಮ್ಮ ನಿಂದು? ಛ, ಸುಮ್ಮನೆ ಇರೋಕ್ಕಾಗಲ್ಲ. ಅಕ್ಕ ತಂಗಿ ಅಂತಂದ್ರೆ ಹೆಂಗಿರ್ಬೇಕು? ಏನು ಹಂಗ ಬಡ್ದಾಡ್ಕೊಳೋದು?
ಯಾಕೆ ಹಾಸ್ಪಿಟ್ಲಲ್ಲಿ ನಿನ್ನ ತಂಗಿ ಮಗಳು ನಾನು ಜುಟ್ಟಿಟ್ಕೊಂಡು ಹೊಡೆದವಳಮ್ಮ. ಅಲ್ಲ, ಜುಟ್ಟಿಟ್ಕೊಂಡು ಹೊಡೆದಾಡಬೇಡ ಅಂಥದ್ದು ಏನಿತ್ತು ನಿಮ್ಮಿಬ್ರಿಗೂ?
ಸುಮ್ಮನೆ ಬೇಡವಾದ್ದೆಲ್ಲ ಮಾತಾಡ್ತಾಳೆ ವೈದೇಹಿ ಇವಳು. ಅಲ್ಲ, ಅಸಂಧ್ಯ ಪಾಲ್ಕ ಅವಳಿದ್ರೆ ಇವಳು ಯಾಕೆ ಈ ತೊಂದರೆ ಕೊಡ್ತಾಳೆ?
ಅಲ್ಲಮ್ಮ, ನಿನ್ನ ತಂಗಿ ಮಗಳು ಆಸ್ಪತ್ರೆ ಒಳಗೆ ಪಬ್ಲಿಕ್ ಒಳಗೆ ನಾನು ಜುಟ್ಟಿಟ್ಕೊಂಡು ಹೊಡಿತಾಳಲ್ಲ, ಇದು ನ್ಯಾಯನೇನಮ್ಮ? ಅಲ್ಲೇ ಸುಮ್ಮನೆ ನಮ್ಮ ಹತ್ರ ಮಾತಾಡ್ದಂಗೆಲ್ಲ ಅವ್ರ ಹತ್ರ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರಾ? ಸುಮ್ಮನೆ ಇರೋಕ್ಕಾಗಲ್ಲ ನೀನು. ಅಲ್ಲಿಗೆ ಅವಳೇ ಹೆಚ್ಚಾಗ್ಬಿಟ್ಲು ಸಂಧ್ಯಾ, ನಿನ್ನ ತಂಗಿ ಮಗಳು, ನಾನು ಹೆಚ್ಚಾಗಿಲ್ಲ.
ನೋಡಮ್ಮ ಸಂಗೀತ, ಸಂಬಂಧಗಳ ಬೆಲೆ ನಿನಗೆ ಗೊತ್ತಾಗ್ತಾ ಇಲ್ಲ. ಸಂಬಂಧಗಳಂದ್ರೆ ಏನು ಅನ್ಕೊಂಡಿದ್ಯಾ? ಹಾಂ, ಫಸ್ಟು ಸಂಬಂಧಗಳ ಬೆಲೆ ತಿಳ್ಕೊ, ಆಮೇಲೆ ಇದೆಲ್ಲ ಮಾತಾಡು.
ಅಲ್ಲ, ಅವಳು ಯಾವಳ ಓಡೋಗೋಳಲ್ಲ, ಆ ಬೋರ್ಡ್ ಕೂದ್ಲೋಳು, ಅವಳ ಸುದ್ದಿ ನಾನು ಮಾತಾಡ್ದು ಇವಳಿಗೇನು ಉರಿ? ಇವಳಿಗೇನಮ್ಮ ಉರಿ? ಓಡೋಗಿರೋದು ನಿಜನೇ ತಾನೇ? ನಿಜನೇ ತಾನೇ ಓಡೋಗಿರೋದು? ಎಲ್ಲ ಇವಳೇ ಕಲ್ಸಿರ್ಬೇಕು ಬಿಡು. ಹ್ಞೂ, ಇವಳು ಓಡ್ ಬಂದವಳಲ್ಲ ಅದಕ್ಕೆ. ಸುಮ್ಮನೆ ಇದೆ, ಏನು ಮಾತಂತ ಮಾತಾಡ್ತೀಯಾ? ಇವಳು ನನಗೆ ಕೇಳ್ಬೇಕಾ? ನನಗೆ ಕೇಳ್ಬೇಕೇನಮ್ಮ ನಿನ್ ಗಂಡನ ಮನೆಗೆ ನೀನು ಕರೆಕ್ಟಾಗಿ ಸಂಸಾರ ಮಾಡು ಅಂತ ನನಗೆ ಹೇಳ್ತಾವಳೆ ಹಂಗಂತ? ದೊಡಮ್ಮ, ದೊಡಮ್ಮ, ಸಂಧ್ಯಾ ಬಾರಿ, ಯಾಕೆ ಇಷ್ಟೊತ್ತಾಗ ಬಂದಿದ್ಯಾ? ನಿನ್ನ ಮಗಳು ಬಾಯಿಗೆ ಬಂದಾಗ ಮಾತಾಡ್ತಾಳೆ ದೊಡಮ್ಮ, ಸ್ವಲ್ಪ ಹುಷಾರಾಗಿರೋ ಕೇಳು. ನಾವೆಂಥ ಜನ ಅಂತ ಗೊತ್ತು ತಾನೆ? ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವರು. ನಮ್ಮನೆ ಹೆಣ್ಮಗು ಓಡಾಗಿದ್ರೆ ಇವಳಿಗೇನು ಬಾಧೆ? ಯಾವನ ಬಿಕಾರಿನ ಕಟ್ಕೊಂಡವನ, ಅವ್ರನ್ನ ಕಟ್ಕೊಂಡವನ, ಇವ್ರನ್ನ ಕಟ್ಕೊಂಡವ್ರೆ ಅಂತ ಹೇಳ್ತಾಳಲ್ಲ ಇವಳು. ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ ದೊಡಮ್ಮ, ಬಿಕಾರಿನ ಕಟ್ಕೊಂಡಿರೋದಕ್ಕೆ ಹೇಳ್ತಾ ಇರೋದು. ನೋಡ್ ದೊಡಮ್ಮ, ಸ್ನೇಹ ಮದುವೆ ಆಗಿರೋದು ನಮ್ಮ ಚಿಕ್ಕಪ್ಪ ಮಲ್ಲೇಶಿನ, ಆಯ್ತಾ? ಏನು ಹಿಂಗೆ ಹೇಳ್ತಾ ಇದೀಯಾ? ಮಲ್ಲೇಶಿನ ಮದುವೆ ಆಗಿರೋದು ಅವಳು? ಹ್ಞೂ, ನಾವೇನು ಗತಿ ಇಲ್ದೋರಲ್ಲ. ನಮ್ಮನೆಗೆಲ್ಲ ಕೊಳಿತಾ ಬಿದ್ದೈತೆ, ಖರ್ಚು ಮಾಡೋರ ಇಲ್ದಿರಾ. ಬಾಯಿಗೆ ಬಂದಂಗೆ ಇವಳು ಮಾತಾಡ್ಬೇಕಾಗಿಲ್ಲ. ನಮ್ಮ ತಾತನಿಗೆ ಏನೋ ವಿಷಯ ಗೊತ್ತಾದ್ರೆ ಅಷ್ಟೇ, ಗೊತ್ತಲ್ಲ ನಮ್ಮ ತಾತನ ಬುದ್ಧಿ ಸರಿಯಾಗೈತೆ. ಹ್ಞೂ, ತಗೊಂಡೋಗ್ಬಿಟ್ಟು ಚಿಕ್ಕಪ್ಪನ ಕೊಟ್ಟು ಮದುವೆ ಮಾಡೋಳಂತೆ. ಇದು ನೋಡಮ್ಮ, ಎಂತನೇಯ ವರ್ಷನೇನಮ್ಮ? ಇಲ್ಲ, ವರ್ಷ ಆಗಲ್ಲಲ್ಲೇ. ವರ್ಷ ಆಗೋದಲ್ಲ, ನಮ್ಮ ಮಲ್ಲೇಶಿ ಚಿಕ್ಕಪ್ಪನು ಸಿಕ್ಕಿರೋದು ನಮ್ಮ ತಾತನಿಗೆ. ಸಾಕಿರೋ ಮಗನು, ಸಾಕು ಮಗನು. ನಮ್ಮ ಅಪ್ಪನು, ನಮ್ಮ ಚಿಕ್ಕಪ್ಪನು, ಭದ್ರಪ್ಪನು, ನಮ್ಮ ಅತ್ತೆ ಮೂರೇ ಜನ ನಮ್ಮ ತಾತನ ಮಕ್ಕಳು. ಮಲ್ಲೇಶಿ ಸಿಕ್ಕಿರೋದು ನಮ್ಮ ತಾತನ ಸಾಕು ಮಗನು. ನಾವು ಚಿಕ್ಕಪ್ಪ ಅಂತ ಕರಿತೀರಷ್ಟೇ. ನಮ್ಮ ಕುಟುಂಬಕ್ಕೂ ಮಲ್ಲೇಶಿ ಕುಟುಂಬಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಂಗಾದ್ರೆ ನಾನು ಹೇಳಿದ್ದೆ ನಿಜವಾಯ್ತು. ಇನ್ನು ಇವ್ರ ಮನೆಗಿರೋರೆಲ್ಲ ಕಟುಕ್ರೆ, ಅವನು ಯಾವತ್ತು ಒದ್ದು ಆಚ್ಕಾಕ್ತಾರೋ? ಅವನೇನಿದ್ರು ಬಿಕಾರಿನೇ. ಬಾಯಿ ಮುಚ್ಕೊಂಡು ಇರೋ ಕೇಳು ದೊಡಮ್ಮ. ನಮ್ಮ ತಾತನು ಪ್ರಾಣನೇ ಕೊಡ್ತಾನೆ ಮಲ್ಲೇಶಿ ಅಂತಂದ್ರೆ. ಸಿಕ್ಕಿರೋ ಮಗು ಅಂತ ಪ್ರೀತಿಯಿಂದ ಸಾಕಿರೋದು. ಯಾರು ಅವನ ಮುಂದೆ ಹಿಂಗೆಲ್ಲ ಮಾತಾಡ್ಕೊಡ್ದು, ಹಂಗೆ ಬೈತಾನೆ ನಮ್ಮ ತಾತನು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ ದೊಡಮ್ಮ. ನಾನು ಅಷ್ಟೇ ಇನ್ನು ಸುಮ್ಮನೆ ಇರೋಳಲ್ಲ. ಮಲ್ಲೇಶಿ ಚಿಕ್ಕಪ್ಪನ್ಗೆ ಏನು ಸೇರ್ಬೇಕೋ ಅದೆಲ್ಲ ನಮ್ಮ ತಾತನ ಕೊಟ್ಟೆ ಕೊಡ್ತಾನೆ, ಯಾವತ್ತೂ ಮೋಸ ಮಾಡಲ್ಲ. ನಮ್ಮ ತಾತನ ಜೋರಾಗಿ ಮಾತಾಡ್ಬೋದಷ್ಟೇ. ಸುಮ್ಮನೆ ಮನೆ ಮಂದಿ ಚೆದ್ರೋತಾರಲ್ಲ ಅಂತ ನಮ್ಮ ತಾತನು ಎಲ್ಲಾರನ್ನೂ ಕೈಯಾಗಿ ಇಟ್ಕೊಂಡವನೆ.
ಹ್ಞೂ ಸರಿ ಬಿಡಮ್ಮ, ಹಂಗಾದ್ರೆ ಹಂಗಾದ್ರೆ ನಿಮ್ಮ ಮಲ್ಲೇಶನೇ ಮದುವೆ ಆಗಿರೋದು ಇವಳು? ಹ್ಞೂ ನನಗೂ ಗೊತ್ತಿಲ್ಲ. ಅವ್ರ ಮದುವೆ ಮಾಡ್ಕೊಂಡು ಬಂದ ಮೇಲೆ ನಮ್ಮ ಅಮ್ಮನ ನಂಗೆ ಫೋನ್ ಮಾಡಿದ್ದು. ನಮ್ಮ ಅಮ್ಮಂಗೆ ಹೇಳ್ತೀನಿ ತಡಿ, ಸಂಗೀತ ಹಿಂಗೆಲ್ಲ ಮಾತಾಡ್ತಾಳಮ್ಮ, ನನ್ನ ಮನ್ಸಿಗೆ ಎಷ್ಟು ಬೇಜಾರಾಗ್ತದಮ್ಮ ಅಂತ ನಾನು ಹೇಳೇ ಹೇಳ್ತೀನಿ. ಲೇ ಲೇ ಲೇ, ಆ ಕೆಲಸ ಮಾಡಬೇಡಲೇ, ಆ ಕೆಲಸ ಮಾಡಬೇಡ, ಅವಳು ಬೇಜಾರು ಮಾಡ್ಕೊಂತಾಳೆ. ನೋಡ್ದಾ ನನ್ನ ಮಗಳಿಗೆ ಯಾರು ಆಸರೆ ಇಲ್ಲ ಅನ್ಕೊಂಡಿದ್ರೆ ನಮ್ಮ ಅಕ್ಕನ ಅಲ್ಲಿ ಅವಳೆ ಅಂತ ಅವಳು ಸಂತೋಷ ಪಡ್ತಾಳೆ. ಸುಮ್ಮನೆ ಇರ, ಹಂಗೆಲ್ಲ ಹೇಳ್ಬೇಡ, ಇವಳು ಬಾಯಿ ಸರಿ ಇಲ್ಲ.
ಏಯ್ ಬೈತ ನೀನು. ಸದ್ಯ ಅವಳು ಹುಟ್ಟಿದಾಗಿಂದ ಹಂಗೆ ನಮ್ಮ ದುಡುಕಿ ಮಾತಾಡೋ ಬುದ್ಧಿ. ನಿಮ್ಮ ಅಮ್ಮನ ಕೇಳಬೇಡ, ಸುಮ್ಮನೆ ಇರಮ್ಮ, ಮನ್ಸಿಗೆ ಬೇಜಾರು ಮಾಡ್ಕೊಂತಾಳೆ. ಬಾ ಊಟ ಮಾಡೋಣ ಬಮ್ಮ, ಇಲ್ಲೇ ಇದ್ದು ಬೆಳಗ್ಗೆ ಹೋಗಿ ಅಂತೆ ಬಾ.
ಬೇಕಾಗಿಲ್ಲ ದೊಡ್ಡಪ್ಪ ನಿಮ್ಮ ಮನೆ ಊಟ ನನಗೆ. ಫಸ್ಟು ನಿಮ್ಮ ಮಗಳಿಗೆ ನ್ಯಾಯವಾಗಿ ಬುದ್ಧಿ ಕಲ್ಸ್ರಿ, ಹೋಗಿ ಗಂಡನ ಮನೆಗೆ ಸಂಸಾರ ಮಾಡಲಿ. ಇಲ್ಲಿ ಇಟ್ಕೊಂಡು ಅವರು ಇವರು ಸಂಸಾರ ಹಾಳು ಮಾಡೋದಲ್ಲ. ಅಲ್ಲ, ನಮ್ಮನೆ ಹೆಣ್ಮಗು ಓಡೋದ್ರಿ ಇವಳಿಗೇನು ಇವಳಿಗೇನು ನಾವು ನಾವು ಗಂಡೋರು ಗಂಡೋರು ಅಂತ ಏನು ಗಂಡೋರು ಗಂಡತ್ ಬಿಟ್ರೆ ಕುಂಬಾನ್ ಬಿಡ್ತದ? ಇವಳ ಮನೆಗೆ ಇವಳು ಮುಚ್ಚಿಟವಾಗಿ ಸಂಸಾರ ಮಾಡ್ಕೊಂಡಿರ್ಲಿ, ನಾವೇನು ಬೀದಿಗೆ ಬಂದಿಲ್ಲ. ಅಲ್ಲ, ಇದೇ ಒಂದು ನೆಪ ಇಟ್ಕೊಂಡು ಆ ಚೈತನ್ಯಗೆ ನನ್ನ ಹಿಂಸೆ ಹಿಂಸೆ ಕೊಟ್ಟರೆ ಅಷ್ಟೇ, ನಾನು ಸುಮ್ಮನೆ ಇರೋಳಲ್ಲ. ಬಂದಿದ್ಯಾ? ಬಾಯ್ ಮುಚ್ಕೊಂಡು ಹೋಗು. ಆಯ್ತು ತಾನೇ ನೀನು ಬಂದಿದ್ದ ಕೆಲಸ, ಓದ್ತಾ ಇರ್ಲಿಂದ. ಏಯ್ ಸುಮ್ಮನೆ ಇರೋ ಸಂಗೀತ, ಅವಳೇನ್ ತರದ್ರಾಗೂ ಒಂಥರ ನಿಜ ಐತೆ, ನೀನೇನಕ್ಕೆ ಇಲ್ಲಿರೋದು? ದೊಡ್ಡಮ್ಮ, ಇಷ್ಟು ಹೇಳ್ಬೇಕಂತ ಅನ್ಕೊಂಡಿದ್ದೀನಿ, ಹೇಳ್ದೆ. ಇನ್ನು ನಿಮಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಆಯ್ತಾ? ನಮ್ಮ ಹೆಣ್ಮಗುಗೆ ಮಾತ್ರ ಯಾವುದೇ ತೊಂದರೆ ಕೊಡಬೇಡ್ರಿ ನೀವು. ಅದ್ಯಾಕೆ ಸಂಬಂಧ ಇಲ್ಲ ಅಂತೀಯಾ? ನಿಮ್ಮ ಅಮ್ಮನು ನಾನು ಒಂದು ತಾಯಿ ಮಕ್ಕಳೇ, ಅವಳು ಏನೋ ಅಂದ್ಲು ಅಂದ್ರೆ ನೀನು ಯಾಕೆ ಹಿಂಗಂತೀಯಾ? ಬೇಕಾಗಿಲ್ಲ ನಮಗೆ ಇಂಥವ್ರ ಸವಾಸ. ಸಂಧ್ಯಾ ನಿಂತ್ಕೊಳ್ಳೆ. ಇಲ್ಲ ದೊಡ್ಡಮ್ಮ ಹೋಗ್ಬೇಕು, ನಮ್ಮ ಯಜಮಾನ್ರು ಕಾರ್ ನಿಂತ್ಕೊಂಡು ಆಚೆ ಅವ್ರೆ. ಲೇ ಕೂಗೆ ಕೂಗೆ, ಅವನು ಬರ್ಲಿ ಒಳಕ್ಕೆ, ಬಾರ ನೀನು. ಇಲ್ಲ ನಾನು ಬರಲ್ಲ, ನಂಗೆ ಬೇಕಾಗಿಲ್ಲ. ಮಾ ಓದ್ರ ಓದ್ತಾಳೆ ಬಾಮ ನೀನು, ಏನು ಅವಳನ್ನ ಬಲವಂತ ಮಾಡೋದು? ಥೂ ನೀನು ಹೊಟ್ಟೆ ಹೋಗ ಹೇಳಮ್ಮ, ನಿನ್ನಿಂದ ಏನೇನು ಅನ್ಭವಿಸ್ಬೇಕೋ ನಾವು. ಬಾಯಿ ಮುಚ್ಕೊಂಡು ಇರೋಕ್ಕಾಗಲೇನೆ? ಥೂ ನಿನ್ಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತಾನೆ ನಂಗೆ ಅರ್ಥನೇ ಆಗ್ತಾ ಇಲ್ಲಮ್ಮ. ಇನ್ನ ಯಾವ ಭಾಷೆ ಒಳಗೆ ಹೋಗಿಲ್ಲ ಹೇಳು. ಮಗನ ಮದುವೆ ಆಗೈತೆ, ನಿನ್ನ ಪಾಡಿಗೆ ನಿನ್ನ ಮನೆಗೆ ನೀನು ಹೋಗಿ, ಮನೆಯೇ ಬಿಟ್ಬಿಟ್ಟು ಬಂದು ಇಲ್ಲಿ ಬಿತ್ತಿದ್ದೀರಲ್ಲ ನಾವು, ಇನ್ನೇನೇ ನಿಂದು ರೋದ್ನೆ?
ಹಾಂ, ನಿನಗೂ ನಿನ್ನ ಮಗಳಿಗೂ ಸರಿನಮ್ಮ. ಥೂ.
ಅಲ್ಲಮ್ಮ, ಅವಳಿಗೆ ನಿನ್ನ ತಂಗಿ ಮಗಳು ಹೆಚ್ಚಾದ್ಲು, ನಾನು ಹೆಚ್ಚಾಗಿಲ್ಲಲ್ಲ? ಅವಳು ಹೆಚ್ಚು ನೀನು ಕಮ್ಮಿ ಅಂತ ನಾನು ಹೇಳ್ತಾ ಇಲ್ಲ, ಏನಕ್ಕೆ ಒಬ್ಬರು ಸುದ್ದಿ ನಿನಗೆ ಅಂತ ಹೇಳ್ತಾ ಇರೋದು ನಾನು. ಅವಳು ಹೇಳೋದ್ನಲ್ಲ ನಮ್ಮ ಚಿಕ್ಕಪ್ಪನ ಮದುವೆ ಆಗಿರೋದು ಅವಳು ಅಂತ. ಸುಮ್ಮನೆ ಇರ್ಬೇಕು, ಇನ್ನು ಮುಂದಕ್ಕೆ ಮಾತಾಡ್ಕೊಟ್ಟು ನೀನು. ನನ್ನ ತಂಗಿಗೆ ಏನು ಕಡಿಮೆ ಆಯ್ತು ಅನ್ಕೊಂಡಿದ್ಯಾ? ಎರಡು ಬಂಗಾರ ಅಂಗಡಿ ಇರೋದು, ಮೂರೋ ನಾಲ್ಕು ಬಟ್ಟೆ ಅಂಗಡಿ ಅಬ್ಬೆ, ಅವ್ರೇನು ಕಡಿಮೆ ಏನಿಲ್ಲ, ದಂಡಿಯಾಗಿರೋರೆ. ನಿಂದೆಷ್ಟು ಅಷ್ಟು ನೋಡ್ಕೊ.
ಏ ಬಾ ಊಟಕ್ಕಿಡು. ನೋಡ ಕಾಶಿ ರಾಮೇಶ್ವರ್ಕ ಯಾವತ್ತು ಹೋತಾರೋ ಅಂತ ಹೇಳ್ಬಿಟ್ಟು ಅವ್ನಿಗೆ ಫೋನ್ ಮಾಡಿ ಕೇಳ್ತೀನಿ. ಹೋಗೋಣ, ಒಂದು ಎರಡು ಮೂರು ತಿಂಗಳು ಹೊಟ್ಬಿಡೋಣ, ಈ ತಲೆನೋವನ್ನ ತಪ್ತದೆ.
ಎಲ್ಲಾರ ಮನೆಗೂ ಮಗಂದು ಸೊಸೆದು ಕಾಟ ಆದ್ರೆ ನನಗೆ ಮಗಳದು ಕಾಟ. ಇವಳು ಪಾಡ್ಗೆ ಇವಳು ಸುಮ್ಮನೆ ಇರೋಕ್ಕಾಗಲ್ಲ. ಇನ್ನು ಅವಳೇನು ಅಪ್ಪಿ ತಪ್ಪೆ ಇವಳ್ಗ ಭ್ರಮರಕ ಹೇಳಿದ್ರೆ ಅವಳು ಎಷ್ಟು ಬೇಜಾರು ಮಾಡ್ಕೊಳಲ್ಲ. ನೋಡ್ದ ನಮ್ಮ ಅಕ್ಕನು ಇಷ್ಟ ಮಾತ್ರ ನನ್ನ ಮಗಳು ನೋಡ್ಕೊಳೋದು ಅಂತ ಅನ್ಕೊಳಲ್ಲ. ನಮ್ಮ ಅಪ್ಪನು ನಮ್ಮ ಅಮ್ಮನಿಗೆ ನನಗಿಂತ ಬೇರೆಯವರೇ ಹೆಚ್ಚು. ಅಮ್ಮ ಏನೂ ಆಗಲ್ಲ ಸುಮ್ಮನೆರಮ್ಮ, ತಾತನಿಗೆ ಬೆಳಗ್ಗೆನೆ ಕರ್ಕೊಂಡು ಹೋಗ್ತೀನಿ ಸುಮ್ಮನೆರು, ನೀನೇನು ಭಯ ಪಡಬೇಡ.
ಇವಾಗ ವಯಕಾಯ್ತು ತಾಡು ನಾವು. ಹ್ಞೂ, ನಮ್ಮ ಲಪ್ಪನ ನೋರಕ್ ನಾನು.
ಬೆಳಗ್ಗೆನೆ ಹೋಗೋಣ ಸುಮ್ಮನೆರು, ಆಪ್ರೇಷನ್ಗೆ ಹೋಗಕ್ಕೆ ಮುಂಚೆನೇ ಹೋಗಿ ತಾತನ ಮಾತಾಡ್ತಾನ.
ಎಂತ ತತ್ತ ಮಲ್ಲು ನೋಡು ತೇಗಿ. ಹಾಂ,
ಹೋಗಿ ಇದೆಯಲ್ಲಾದ್ರೂ ಹೋಗ್ಕೊಳ್ಳಿ. ಇವಾಗ ಅಪ್ಪಂದು ಹಿಂಗಾಗಿರೋ ತಾತನ್ ಗೊತ್ತಾದ್ರೆ ಎಷ್ಟೊಂದು ಬೇಜಾರು ಮಾಡ್ಕೊಂತಾರೇನೋ ಅಂತ ಅದೊಂದು ಭಯ ಆಗ್ಬಿಟ್ಟೈತಮ್ಮ.
ಹೇಳೋದ ಬೇರೆ ತಳ್ಳಿರಿ ಹ್ಞೂ ನಗು ಇಚ್ಚಲ್ಕೋಗನೆ ಬನವನೆ ಅಂತ ಏಕ ನಿದ್ರೆ ತಾತು.
ಲೇ ಕಾರುಣ್ಯ, ಕಾರುಣ್ಯ.
ತಾಮಚಮ್ ನೀನು ಇತ್ತ ತಗ ಬನವಳೆ.
ಲೇ ಹೌದೇನೆ, ನಿಮ್ಮ ತಾತನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀರಂತೆ? ಹ್ಞೂ ಅಜ್ಜಿ, ಅಡ್ಮಿಟ್ ಮಾಡೈತೆ. ನಾಳೆ ಆಪ್ರೇಷನು. ಯಾಕೆ ಆಪ್ರೇಷನು? ಏನೋ ಮತ್ತೆ ಆಟ ಪ್ರಾಬ್ಲಮ್ ಆಗೈತಂತೆ. ಈ ಸ್ನೇಹಿ ಬೇರೆ ದುಡ್ಡು ಕಾಸು ಒಡವೆ ಎಲ್ಲ ಎತ್ಕೊಂಡು ಓಡೋಗ್ಬಿಟ್ಟವಳಂತೆ.
ಅಯ್ಯೋ ಅವಳು ಮಾತಾ ಮುತ್ತೋದ ಓಮ, ಅವಳು ಎಗಡೆ ಬಿದ್ದೋದ. ಹ್ಞೂ ನಮ್ಮನೆಗ ನಿನ್ನ ಮಗನ, ಆ ಮನೆಗ ಅವಳು ಏನ್ ಸಾಳ್ತಾ ಇದ್ದಾಳೋ ಅವ್ರು ಹೊಟ್ಟೆ ಹುಡೋಗ.
ಜಾಸ್ತಿ ಸೀರಿಯಸ್ ಏನೇ ನಿಮ್ಮ ತಾತಂಗ? ಇಲ್ಲ ಇಲ್ಲ, ಸೀರಿಯಸ್ ಏನಿಲ್ಲ, ಆಪ್ರೇಷನ್ ಮಾಡಬೇಕು. ಅದೇ ನಮ್ಮ ಚೈತನ್ಯ ಅವರು ಯಜಮಾನ್ರವರೆಲ್ಲ ಅವ್ರ ಹಾಸ್ಪಿಟ್ಲಲ್ಲೇ ಇರೋದು. ಓ ಹೌದಾ? ಲೇಲೆ ಒಂದು ಗಳಿಗೆ ನಮ್ಮ ಮನೆ ಹತ್ರಕ್ಕೆ ಹಂಗೆ ಬಂದೋಗೆ. ಏನಕ್ಕಮ್ಮ? ಲೇ ಅದು ಯಾವುದೋ ಒಂದು ಪಿಳು ಪಿಸಾಚಿ ಬೋಲಕ ಆಟ ಕೊಡ್ತದೆ ಹಂಗೆ ಬಾರೆಲೆ. ನೀನು ಬಿಟ್ಟರೆ ಇನ್ನು ಯಾರೇ ನಮ್ಮನ್ನ ನೋಡ್ಕೊಂತಾರೆ? ಬಾರೆ ಕಾರುಣ್ಯ. ಅಯ್ಯೋ ಇಲ್ಲ ಹೋಗಜ್ಜಿ, ಅಮ್ಮನ ಒಬ್ಳೇ ಇರ್ತಾಳೆ, ಬೇಜಾರು ಮಾಡ್ಕೊಂಡವಳೆ. ನಾನು ಇವಾಗ ಬರಲಿಲ್ಲ, ಇನ್ನು ಯಾವಾಗಾದ್ರೂ ಬರ್ತೀನಿ ಹೋಗು. ಅಲ್ಲಲ್ಲೇ ನಿಮ್ಮ ಅಪ್ಪನ ಯಾಕೆ ಕೆಲಸದಿಂದ ತೆಗ್ಸಾಕಿರೋದು? ಏನು ನಮ್ಮ ಪಪ್ಪ ಕೆಲಸದಿಂದ ತೆಗ್ಸಾಕಿ ಯಾವಾಗ? ಯಾರು? ಸರಿ ಹೋಯ್ತು ಬಿಡು. ಅಲ್ಲ ನಿನಗೆ ತಿಳಿದ, ನೀವೇ ತಾನೇ ಅವನ್ನ ಕೆಲಸದಿಂದ ತೆಗ್ಸಾಕಿರೋದು ಎರಡು ವರ್ಷ?
ಎರಡು ವರ್ಷ ನಗುಣ ತತ್ತಿನ ತತ್ತವಡ.
ಹಾಗಾದ್ರೆ ನಿಮ್ಗೆ ಈ ಸುದ್ದಿ ತಿಳಿದೇನೆ? ಇಲ್ಲ ಅಜ್ಜಿ, ದೇವರನಿಗೂ ಗೊತ್ತಿಲ್ಲ. ಯಾಕಜ್ಜಿ ಏನಾಯ್ತಜ್ಜಿ? ಅದ್ಯಾರೋ ಈ ಸ್ಕೂಲ್ ದೊಡ್ಡ ಆಫೀಸರ್ ಅಂತೆ, ಅವರು ಫೋನ್ ಮಾಡಿ ಎರಡು ವರ್ಷ ನೀನು ಕೆಲ್ಸಕ್ಕೆ ಬರಬಾರ್ದಪ್ಪ ಅಂತಾನ. ಇವನು ಯಾಕ ಅಂತನು, ಹಾಂ ನೀನೇನೋ ಹೆಂಡತಿ ಮಕ್ಕಳಿಗೆ ತುಂಬ ಟಾರ್ಚರ್ ಕೊಡ್ತಾ ಇದೆಯಂತೆ, ಏನೋ ಮಕ್ಕಳಿಗೆ ಇನ್ನು ಯಾವ ಥರ ಪಾಠ ಹೇಳ್ಕೊಡ್ತೀಯ ನೀನು ಅಂತ ಹೇಳ್ಬಿಟ್ಟು ಎರಡು ವರ್ಷ ಕೆಲಸದಿಂದ ತೆಗ್ದಾಕವ್ರೆ.
ದೇಡಾಳಗೂ ಗೊತ್ತಿಲ್ಲ ತಾಮಚಮ್ಮ. ನೀನೇ ಏತಾಡೋದು ನಮ್ಕ, ನೀನೇ ಏತಾಡೋದು ನಮ್ಕ ಗೊತ್ತಿಲ್ಲ.
ಇಲ್ಲಮ್ಮ, ನಾನೆಲ್ಲ ನಿಮ್ಮ ಮನೆಗಳವರು ನೀವೇನಂತ ತೆಗ್ದಾಕಿದ್ರೇನೋ ಅಂತ ಅನ್ಕೊಂಡಿದ್ನೆ.
ಇಲ್ಲ ಇಲ್ಲ ಗೊತ್ತಿಲ್ಲ ನಮ್ಕ, ನೀನ್ ಎಲ್ಲ ಮೇಲೆ ಗೊತ್ತಾಡೋದು.
ಹೋಗ್ಲಿ ಬಿಡು, ನಾವು ಮಾಡೋ ಕೆಲಸ ಯಾರೋ ಬೇರೆಯವ್ರು ಮಾಡೋರಲ್ಲ, ಅವ್ರಿಗೆ thanks ಹೇಳ್ಬೇಕು. ಒಳ್ಳೆ ಕೆಲಸನೇ ಮಾಡೋರು ತೆಗ್ದಾಕಿ. ಒಟ್ನಾಗ ಯಾರೋ ಈ ಊರಾಗ ನೋಡಿರೋರು ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಅವ್ರು ಹಂಗೆ ಮಾಡ್ತಾರೆ. ಹ್ಞೂ ಹಾಗಾದ್ರೆ ನೀವಲ್ಲ? ಇಲ್ಲಮ್ಮ, ನಾವಂತೂ ಅಲ್ಲಮ್ಮ, ನಿಜವಾಗ್ಲೂ ನಾವಂತೂ ಅಲ್ಲ. ಲೇ ನಿನ್ ಕೈ ಮುಗಿತೀನಿ ಬಾರೆಲೆ, ಅದೇನೋ ನೋಡ್ಬಾರೆ. ನಿಜವಾಗ್ಲೂ ಇವಾಗ ನಾನು ಬರೋಕ್ಕಾಗಲ್ಲ, ನನ್ನ ಮನಸ್ಥಿತಿ ಯಾಕೋ ಚೆನ್ನಾಗಿಲ್ಲ. ನಮ್ಮ ತಾತನ ಬೇರೆ ಹಾಸ್ಪಿಟ್ಲ್ ಒಳಗವನೆ, ನಮ್ಮ ಪರಿಸ್ಥಿತಿ ನೋಡಿದ್ರೆ ಹಿಂಗೈತೆ. ನಾನು ಬರ್ತೀನಿ ಹೋಗು, ಬರ್ತೀನಿ, ಸಹಾಯ ಮಾಡೇ ಮಾಡ್ತೀನಿ. ಇವಾಗಂತೂ ನಾನು ಬರೋಕ್ಕಾಗೋದೇ ಇಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಹಿಂಗಂದ್ರೆ ಹೆಂಗೆಲೆ? ಇಲ್ಲ, ನಾನು ಬರೋಕ್ಕಾಗೋದೇ ಇಲ್ಲ. ಸರಿ ಬಿಡಮ್ಮ, ನೀನು ಬರೋಕ್ಕಾಗಿಲ್ಲ ಅಂದಮೇಲೆ ನೀನು ಬಲವಂತವಾಗಿ ಕರ್ಕೊಂಡು ಹೋಗೋಕ್ಕಾಗ್ತದ? ಸರಿ ಆಯಿತು, ಓದ್ತೀನಿ ನಾನು.
ಅದೇನು ದ್ರವ ದ್ರವ ಅಂತ ಏತಾಡು ಎಲ್ಲಾಡುನು. ಈಗ ಇವಳು ಆತಿಗೆ ಓದೋಗ್ತಲೆ ಎತ್ತಾಡೋನ್ಯಾ ಏನಕ್ಕೆ ಆತಿಗೆ ಒಯ್ಯೋದು ನೀನ?
ಕಾಮಾಕ್ಷನ್ ಓದ್ಲೇ ಇಲ್ಲ ಅಂತ ನೋಡಕ್ಕ.
ಹೌದಾ? ಏನಂತ ದ್ರವ ದ್ರವ ಬಂದಿರದ?
ಅದಕ್ಕೆ ಹೆಸರು ಹೇಳಿದ್ರೆ ಹೊಟ್ಟೋದೈತೆ.
ಎತ್ತಡ ಏಳ ಎತ್ತಡು?
ಸಾಹಿತ್ಯ ಅಂತ ಹೇಳಿದ್ರೆ ಸಾಕು, ಅದು ಹೊರಟೋಗುತ್ತೆ.
ಹ್ಞೂ ತಾಮಚಮ್ಮನ ನತ್ತದು ಏನು?
ಇನ್ನ ಬೇಡ, ಸುಮ್ಮನೆರಮ್ಮ. ಪಪ್ಪಾಗ ಒಂದು ಸ್ವಲ್ಪ ಬುದ್ಧಿ ಬರಲಿ, ಸುಮ್ಮನೆರು. ಸಾಹಿತ್ಯ ಅಂತ ಹೆಸರು ಹೇಳಿದ್ರೆ ಸಾಕು, ಅದು ಹೊರ್ಟೋಗುತ್ತೆ.
ತಾಡಿತ್ಯ ಅಂದಂದಡೇನು?
ಅಯ್ಯೋ, ಆ ಸುಶೀಲಮ್ಮ ಅಜ್ಜಿ ಇದ್ರಲ್ಲ, ಅವ್ರದ್ದು ಮಗು. ಸುಶೀಲಮ್ಮ ಅಜ್ಜಿ ಸತ್ತೋದಾಗ ಎಂಟು ತಿಂಗಳು ಪ್ರೆಗ್ನೆಂಟ್ ಆಗಿದ್ರಲ್ಲ, ಆ ಮಗು. ಅದು ನನ್ನ ಹೆಸರು ಏನು, ನನ್ನ ಹೆಸರು ಏನು ಅಂತ ಕೇಳ್ತಾ ಐತೆ. ಅದಕ್ಕೆ ಹೆಸರು ಇಟ್ಟಿಲ್ಲಲ್ಲ ನಾವು. ಅದು ಎಂಟು ತಿಂಗಳು ಮಗು ಅಲ್ಲ ಒಟ್ಟಾಗಿದ್ದಾಗೆ. ಅದಕ್ಕೆ ಇವಾಗ ಅದಕ್ಕೆ ಒಂದು ಹೆಸರು ಬೇಕು. ಅದಕ್ಕೆ ಬಂದು ಗಲಾಟೆ ಮಾಡ್ತಾ ಇರೋದು. ಅದ್ರ ಹೆಸರು ಸಾಹಿತ್ಯ ಅಂತ ಹೇಳಿದ್ರೆ ಸಾಕು, ಹೊರ್ಟೋಗುತ್ತೆ.
ಅಯ್ಯೋ, ತುತ್ತಿಡೆ ಮಗು ಇದು?
ಹ್ಞೂ, ಸುಶೀಲಮ್ಮನ ಮಗು. ಅದಕ್ಕೆ ಹೆಸರು ಇಟ್ಟಿಲ್ಲಲ್ಲ ನಾವು, ಅದಕ್ಕೆ ಸುಶೀಲಮ್ಮನು ಕೇಳ್ಕೊಂಡ್ ಹೋಗಂತ ಕಳ್ಸಿರೋದು.
ತಡಿ ತಡಿ, ಆತು. ಯಾವ ರೋಗಮ್ಮ ಏಳನ ತಳಿ ಒತ್ತೊಳೆ, ಪಾಪ ಚಿಕ್ಕ ಮಗು ಇತ್ತಂದದೆ.
ಈ ಸದ್ಯಕ್ಕೆ ಏನು ಹೇಳೋದು ಬೇಡ, ಸುಮ್ಮನೆ ಇರು ನೀನು, ಸುಮ್ಮನೆ ಇದ್ಬಿಡು.
ಅಂದಂತ್ಯಾ?
ಹ್ಞೂ.
ಬಿಡಿನ ಯಾವಾಗ ಬೆಳಕಾಗ್ತದಮ್ಮ ನಮ್ಮ ಲಪ್ಪನ ನಾನು ಯಾವಾಗ ನೋಡ್ತೀನೋ ಏನೋ.
ಮುಂದುವರಿಯುವುದು.